ಗಾಂಜಾ ಮಾರಾಟ ಮಾತ್ರವಲ್ಲ, ಸೇದಿದ್ದರೂ ಕೇಸು: ಜಿಲ್ಲಾ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ. ಗಾಂಜಾ ಮಾರಾಟ, ಸರಬರಾಜು ಮಾಡುವವರ ವಿರುದ್ಧ ಮಾತ್ರ ಕೇಸ್ ದಾಖಲಿಸುತ್ತಿದ್ದು, ಪೊಲೀಸರು ಇನ್ನು ಮುಂದೆ ಸೇದುವವರ ವಿರುದ್ಧವೂ ಕೇಸ್ ದಾಖಲಿಸಲಾಗುವುದು. ಇತ್ತೀಚೆಗೆ ನಗರದಲ್ಲಿ ಗಾಂಜಾ ಮಾರಾಟ ಹಾಗೂ ಗಾಂಜಾ ಸೇದುವುದು ಮಿತಿ ಮೀರಿದೆ. ಕ್ರಿಮಿನಲ್ಗಳು ಗಾಂಜಾ ಸೇದಿ ಸಣ್ಣ ಪುಟ್ಟ ವಿಚಾರಗಳಿಗೂ ಕ್ರೂರವಾಗಿ ವರ್ತನೆ ನಡೆದುಕೊಳ್ಳುತ್ತಿದ್ದಾರೆ. ಕೇವಲ ಗಾಂಜಾ ಪೂರೈಕೆ ಮಾಡುವವರನ್ನು ನಿಯಂತ್ರಿಸಿದರೆ ಮಾತ್ರ ಸಾಲದು, ಅದನ್ನು ಬಳಕೆ ಮಾಡುವವರ ವಿರುದ್ಧವೂ ಕ್ರಮ ಕೈಗೊಳ್ಳಬೇಕು. ಆಗ ಮಾತ್ರ ಗಾಂಜಾ ಪಿಡುಗು ನಿರ್ಮೂಲನೆ ಸಾಧ್ಯ. ಹೀಗಾಗಿ ಗಾಂಜಾ ಸೇದುವವರ ವಿರುದ್ಧ ಕ್ರಮ ಕೈಗೊಳ್ಳಲು ಮುಂದಾಗಿದ್ದೇವೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ ತಿಳಿಸಿದರು. ನಗರದ ಗ್ರಾಮೀಣ ಠಾಣೆಯಲ್ಲಿ ಮಾಧ್ಯಮದವರ ಮೂಲಕ ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯನ್ನು ಡ್ರಗ್ ಮುಕ್ತ ಮಾಡುವ ನಿಟ್ಟಿನಲ್ಲಿ ಮಾದಕ ವಸ್ತುಗಳ ನಿಯಂತ್ರಣ ಕಾಯ್ದೆಯಡಿ ಎನ್ಡಿಪಿಎಸ್ ಕಲಂ ಇಪ್ಪತ್ತರ ಅನ್ವಯ ಗಾಂಜಾವನ್ನು ಪರವಾನಗಿ ಇಲ್ಲದೆ ಬೆಳೆಯುವುದು, ಉತ್ಪಾದಿಸುವುದು, ಸಂಸ್ಕರಿಸುವುದು, ವಶದಲ್ಲಿಟ್ಟುಕೊಳ್ಳುವುದು, ಖರೀದಿಸುವುದು, ಸಾಗಣೆ ಮಾಡುವುದು, ರಫ್ತು ಮಾಡುವುದು, ಬಳಕೆ ಮಾಡುವುದು ಶಿಕ್ಷಾರ್ಹ ಅಪರಾಧವಾಗಿದ್ದು, ಗಾಂಜಾ ಮಾರುವುದಾಗಲಿ ಹಾಗೂ ಸೇವನೆ ಮಾಡುವುದಾಗಲಿ ಅಂತವರು ಕಂಡು ಬಂದಲ್ಲಿ ಅವರ ವಿರುದ್ಧ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಅವರು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ.
ನಾವು ಡ್ರಗ್ ಮುಕ್ತ ಬಾಗಲಕೋಟೆ ಜಿಲ್ಲೆಯನ್ನಾಗಿ ಮಾಡ್ಬೇಕಂತ ಅಭಿಯಾನ ಪ್ರಾರಂಭ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಯಾರು ಗಾಂಜಾ ಸೇದ್ತಾ ಇದಾರ ಅವ್ರ ಮೇಲೆ ಕೂಡ ನಾವು ಪ್ರಕರಣಗಳನ್ನ ದಾಖಲು ಮಾಡ್ತಾ ಇದ್ವಿ. ಇದರಲ್ಲಿ ಒಂದು ಕಿಟ್ ತಂದಿದ್ವಿ, ಡ್ರಗ್ ಡಿಟೆಕ್ಷನ್ ಕಿಟ್ ಅಂತ. ಅದನ್ನ ನಮ್ಗೆ ಯಾರ ಮೇಲೆ ಸಂಶಯ ಬರ್ತಾ ಇವರು ಗಾಂಜಾ ಸೇದಿದಾರ ಅಂತ, ಸೇರಿದ ನಂತರ ಮೂರ್ನಾಲ್ಕು ದಿವಸದವರೆಗೂ ಕೂಡ ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬಿಟ್ಟು ಆ ಕಿಟ್ ಮುಖಾಂತರ ಅವ್ರ ಯೂರಿನ್ ಸ್ಯಾಂಪಲ್ ಅನ್ನ ಪಡೆದು ಅದ್ರ ಮೇಲೆ ನಾವು ಹಾಕಿದ ನಂತರ ಅದಕ್ಕೆ ಗೊತ್ತಾಗತ್ತೆ ಏನು ಸೇದಿದಾನ ಇಲ್ಲ ಎಂಬುದು. ಅದು ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಒಂದು ಸರ್ಟಿಫಿಕೇಟ್ ತಗೊಂಡ್ಬಿಟ್ಟು ಠಾಣೆಗೆ ಬಂದು ಅವ್ರ ಮೇಲೆ ಪ್ರಕರಣ ಎನ್ ಡಿ ಪಿ ಎಸ್ ಕಾಯ್ದೆಯಲ್ಲಿ ಪ್ರಕರಣ ದಾಖಲಿಸಿ ಅವ್ರನ್ನ ಜೈಲಿಗೆ ಕಳಿಸ್ತಕ್ಕಂತ ಕೆಲಸ ಆಲ್ರೆಡಿ ನಾವು ಜಿಲ್ಲೆಯಾದ್ಯಂತ ಮಾಡ್ತಾ ಇದೀವಿ. ನಿನ್ನೆ ನಾಲ್ಕು ಪ್ರಕರಣಗಳನ್ನ ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ದಾಖಲು ಮಾಡಿದ್ವಿ. ಮತ್ತೆ ಇದಕ್ಕೆ ಇಮಿಡಿಯೇಟ್ಲಿ ಆಗಿ ಜೈಲಿಗೆ ಕಳಿಸ್ತಾರೆ. ಇದಕ್ಕೆ ಇಮಿಡಿಯೇಟ್ಲಿ ಆಗಿ ಯಾವುದೇ ಕಾರಣಕ್ಕೂ ಬೇಲ್ ಕೊಡಲ್ಲ. ಮತ್ತೆ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆಯನ್ನು ಆಗುತ್ತೆ. ಆದ್ರಿಂದ ತಮ್ಮಲ್ಲಿ ಯಾರಿಗೇ ಕೂಡ ಮಾಹಿತಿ ಇಂಥವ್ರು ಗಾಂಜಾ ಸೇದ್ತಾ ಇದಾರ, ಇಂಥವ್ರು ಗಾಂಜಾ ಮಾರಾಟ ಮಾಡ್ತಾ ಇದ್ದಾರೆ ಎಂಬುದು ಸಾರ್ವಜನಿಕರು ತಮ್ಮ ನಮ್ಮ ಗಮನಕ್ಕೆ ತಂತಂದ್ರೆ ಇಮಿಡಿಯೇಟ್ಲಿ ಆಗಿ ನಾವು ಅವ್ರ ಮೇಲೆ ಪ್ರಕರಣ ದಾಖಲು ಮಾಡ್ತೀವಿ. ಸಾರ್ವಜನಿಕರು ಮತ್ತೆ ಎಲ್ಲಾ ಸಂಘಟನೆ ಮಾಧ್ಯಮದವರು ಕೂಡ ನನ್ನ ಕಳಕಳಿ ಮನವಿ, ಇದರಲ್ಲಿ ಬಾಗಲಕೋಟೆ ಜಿಲ್ಲೆ ಆ, ಪೊಲೀಸರ ಜೊತೆ ತಾವು ಕೂಡ ಸಹಕಾರ ನೀಡಿ ಬಾಗಲಕೋಟೆ ಜಿಲ್ಲೆಯನ್ನ ಡ್ರಗ್ ಮುಕ್ತ ಜಿಲ್ಲೆಯನ್ನಾಗಿ ಮಾಡೋದು ಈ ಅಭಿಯಾನ ಏನು ನಾವು ಪ್ರಾರಂಭ ಮಾಡಿದ್ವಿ, ಅದಕ್ಕೆ ತಮ್ಮ ಸಹಕಾರ ಅತ್ಯಂತ ಮುಖ್ಯವಾದ ನಮ್ಮ ಜೊತೆ ಸಹಕಾರ ನೀಡಬೇಕಂತ.